Garuda Express, an international courier service.
ಆಕರ್ಷಕ ಆಫರ್ ಒಂದನ್ನ ಬಿಡುಗಡೆ ಮಾಡಿದೆ. jio ಸೇವೆ ಆರಂಭವಾಗುತ್ತಿದ್ದಂತೆ ಜನರು ಎಚ್ಚೆತ್ತುಕೊಳ್ಳತೊಡಗಿ ಇಷ್ಟು ದಿನ ದುಬಾರಿ ಬೆಲೆ ನೀಡಿ ಡೇಟಾ ಖರೀದಿಸುತ್ತಿದ್ದ ಕ್ರಮವನ್ನ ಬದಲಾಯಿಸಿಕೊಳ್ಳಲು ಮುಂದಾದರು. ಉಚಿತ ಡೇಟಾ ನೀಡಿದ jio ಕಡೆಗೆ ತಮ್ಮ ಆಯ್ಕೆಯನ್ನ ಹೊರಳಿಸುವುದರೊಂದಿಗೆ ಇನ್ನು ನಾವು ಹೆಚ್ಚಿನ ಹಣವನ್ನ ಪಾವತಿ ಮಾಡುವುದಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ಟೆಲಿಕಾಂ ಕಂಪನಿಗಳಿಗೆ ತಲುಪಿಸುವಲ್ಲಿ ಯಶಸ್ವಿಯಾದರು. ಏರ್ಸೆಲ್ ಕಳೆದ ತಿಂಗಳಿನಲ್ಲಿ ಉಚಿತ ರೋಮಿಂಗ್ ಘೋಷಣೆ ಮಾಡಿದ್ದ ಬೆನ್ನಲ್ಲೇ ತನ್ನ ಗ್ರಾಹಕರಿಗೆ ರೂಪಾಯಿ ಎಪ್ಪತ್ತಾರಕ್ಕೆ one G B three G data ನೀಡುವ ಪ್ಲಾನ್ ಒಂದನ್ನ ಬಿಡುಗಡೆ ಮಾಡಿದೆ. ಇದು ಫೋರ್ ಜಿ ಮೊಬೈಲ್ ಇಲ್ಲದ ಗ್ರಾಹಕರಿಗೆ ಬೆಸ್ಟ್ ಆಫರ್ ಅಂತ ಹೇಳ್ಬೋದು. ಇದಲ್ಲದೆ ಏರ್ಸೆಲ್ ತನ್ನ ಗ್ರಾಹಕರು ರೂಪಾಯಿ ಐವತ್ತಕ್ಕಿಂತ ಹೆಚ್ಚಿನ ಮೊತ್ತಕ್ಕೆ ರಿಚಾರ್ಜ್ ಮಾಡಿಸಿದವರಿಗೆ ಉಚಿತವಾಗಿ ನೂರು ಎಂಬಿ ಡೇಟಾವನ್ನ ನೀಡುವ ಆಫರ್ ಘೋಷಣೆ ಮಾಡಿದೆ. ಅಲ್ಲದೆ ಏರ್ಸೆಲ್ ಗ್ರಾಹಕರು ಫುಲ್ ಟಾಕ್ ಟೈಮ್ ಲಾಭ ಪಡೆಯಬಹುದಾಗಿದೆ. ಅನೇಕ ಮೊತ್ತದ ರಿಚಾರ್ಜ್ ಮೇಲೆ ಫುಲ್ ಟಾಕ್ ಟೈಮ್ ಘೋಷಣೆ ಮಾಡಿದೆ. ಇತರೆ ಟೆಲಿಕಾಂ ಕಂಪನಿಗಳ ಮಾದರಿಯಲ್ಲಿ ಏರ್ಸೆಲ್ ಸಹ ಆಪ್ ಬಿಡುಗಡೆ ಮಾಡಿದ್ದು, ಇದರ ಮೂಲಕ ಪ್ಲಾನ್ಗಳ ಬಗ್ಗೆ ತಿಳಿಯಬಹುದಾಗಿದ್ದು, ಅಷ್ಟೇ ಅಲ್ಲದೆ ರಿಚಾರ್ಜ್ಗಳನ್ನು ಕೂಡ ಮಾಡಿಕೊಳ್ಳಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO tv Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.